ನಿಮಗೆ ಒಪ್ಪಂದದ ಪ್ರಕಾರ ಕೆಲಸ ಕೊಟ್ಟು ಊಟ ವಸತಿ ಕಲ್ಪಿಸಿಕೊಡುವುದಾಗಿ ಬಿಜಾಪುರದಿಂದ 20 ಜನ ಕೂಲಿ ಕಾರ್ಮಿಕರನ್ನ ಕರೆಸಿ ದಾಳಿಂಬೆ ತೋಟದಲ್ಲಿ ಒಂದು ವಾರ ಕೆಲಸ ಮಾಡಿಸಿಕೊಂಡು ಕೊನೆಗೆ ಅರ್ಧದಷ್ಟು ಕೂಲಿ ಕೊಟ್ಟು ಸಾಗಾಕುವ ಪ್ರಯತ್ನವನ್ನ ಚಿಕ್ಕಬಳ್ಳಾಪುರದ ಪ್ರತಿಷ್ಠಿತ ಖಾಸಗಿ ಆಸ್ಪತ್ರೆ ಮಾಲೀಕರೊಬ್ಬರ ಮೋಸದಾಟ ಹೊರಗೆ ಬಂದಿದೆ. ಈ ವಿಷಯ ಕಾರ್ಮಿಕ ಸಂಘಟನೆ ಮೂಲಕ ಮಾಧ್ಯಮಗಳಿಗೆ ತಿಳಿತಾ ಇದ್ದಂತೆ ಕೂಲಿಕಾರರನ್ನ ಕರೆಸಿ ಹೇಳಿದಷ್ಟು ಹಣ ನೀಡಿ ಕಳುಹಿಸಿದ್ದಾರೆ. ಈಗ ಬೇಸಿಗೆ ಸಮೀಪಿಸ್ತಾ ಇದೆ. ಕೂಲಿಕಾರರಿಗೆ ಕೆಲಸವೂ ಸಿಗ್ತಿಲ್ಲ. ಕೂಲಿ ಅರಸಿ ನಗರ ಪ್ರದೇಶಗಳ ಕಡೆ ಕೆಲವರು ಗುಳೆ ಹೋಗುತ್ತಿದ್ದಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿಸಿಕೊಂಡು ಅರ್ಧದಷ್ಟು ಹಣ ಕೊಟ್ಟು ಕಳುಹಿಸುವ ಮಾಲೀಕರು ಇದ್ದಾರೆ. ಎಚ್ಚರ ಇರಲಿ. ಚಿಕ್ಕಬಳ್ಳಾಪುರ ನಗರದ ಪ್ರತಿಷ್ಠಿತ ಹಾಗೂ ಲಾಭದಾಯಕವಾಗಿಯೂ ನಡೆಯುತ್ತಿರುವಂತಹ ಖಾಸಗಿ ಆಸ್ಪತ್ರೆ ಮಾಲೀಕರೊಬ್ಬರು ಬಿಜಾಪುರದಿಂದ 20 ಜನ ಕೂಲಿಕಾರರನ್ನ ಕರೆಸಿಕೊಂಡು ಅವರಿಗೆ ದಾಳಿಂಬೆ ಗಿಡಕ್ಕೆ ಪಾತಿ ಮಾಡಲು ಗಿಡವೊಂದಕ್ಕೆ 15 ರೂಪಾಯಿ ಪ್ರಕಾರ ಒಪ್ಪಂದಕ್ಕೆ ಕೊಟ್ಟು ಒಂದು ವಾರ ಕೆಲಸ ಮಾಡಿಸಿಕೊಂಡು ಕೊನೆಗೆ ಅವರಿಗೆ ಅರ್ಧಂಬರ್ಧ ಹಣ ಕೊಟ್ಟು ಸಾಗಾಕುವ ಮೋಸದಾಟ ನಡೆದಿತ್ತು. ಅಲ್ಲಿಂದ ಕೂಲಿಕಾರರನ್ನ ಕರೆಸಿದ್ದಂಥ ಮೇಸ್ತ್ರಿ ಜತೆ ಸಹ ಕೂಲಿಕಾರರು ಬಸ್ ನಿಲ್ದಾಣದಲ್ಲಿ ಕೂಲಿಗಾಗಿ ಜಗಳವಾಡ್ತಾ ಇದ್ರು. ಮಾಲೀಕರ ಹತ್ತಿರ ಹಣ ನೀನು ತಗೋ, ಇಲ್ಲಾಂದ್ರೆ ನಿನ್ನನ್ನ ಸುಮ್ಮನೆ ಬಿಡೋದಿಲ್ಲ ಎಂದು ಒಬ್ಬ ವ್ಯಕ್ತಿಯ ಮೇಲೆ ಎಲ್ಲರೂ ಕೂಗಾಡ್ತಾ ಇದ್ರು. ಇದನ್ನ ಗಮನಿಸಿದ ಕರ್ನಾಟಕ ರಾಜ್ಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕಟ್ಟಡ ಕಾರ್ಮಿಕರ ಸೇವಾ ಸಂಘದ ರಾಜ್ಯಾಧ್ಯಕ್ಷ ಮುರಳಿ, ಜಿಲ್ಲಾಧ್ಯಕ್ಷ ಮುನಿರಾಜು ತಿಪ್ಪೇನಹಳ್ಳಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೈಲಾರಪ್ಪ, ಜಿಕೆ ಶಿವು, ರಾಜಬಾಬು ಮತ್ತು ಶ್ರೀನಿವಾಸ್, ಜಿಲ್ಲಾ ಉಪಾಧ್ಯಕ್ಷ ಮುನೀಂದ್ರ, ಮಾಡುಕು ಸೀನಾ, ನಾರಾಯಣ ಸ್ವಾಮಿ, ಎ ರಾಮಾಂಜಿ, ಜಿಲ್ಲಾ ಗೌರವಾಧ್ಯಕ್ಷ ನಾಗರಾಜ್ ಪದಾಧಿಕಾರಿಗಳು ಅವರನ್ನ ಗಮನಿಸಿ ತಮ್ಮ ಕಚೇರಿಗೆ ಕರೆತಂದು ಹಸಿದಿದ್ದ ಎಲ್ಲಾ ಕಾರ್ಮಿಕರಿಗೂ ಊಟ ಕೊಡಿಸಿ ಸಮಸ್ಯೆ ಆಲಿಸಿದ್ರು. ಅವರ ಪ್ರಕಾರ ದಾಳಿಂಬೆ ತೋಟದ ಮಾಲೀಕರ ಒಪ್ಪಂದ ಮಾಡಿಕೊಂಡಂತೆ ದುಡ್ಡು ಕೊಟ್ಟಿಲ್ಲ, ಅಡ್ವಾನ್ಸ್ 20,000 ಕೊಟ್ಟಿದ್ದಾರೆ, ಇನ್ನು ಬಾಕಿ 1,40,000 ರೂಪಾಯಿ ಕೊಡಬೇಕು. ಆದ್ರೆ ಅವರು ದಿನಕ್ಕೆ 1,300 ರೂಪಾಯಿಯಂತೆ ಮಾತ್ರ ಕೊಡ್ತೇವೆ, ಇಷ್ಟವಿದ್ರೆ ತಗೊಳ್ಳಿ, ಇಲ್ಲಾಂದ್ರೆ ನಿಮ್ಮಿಷ್ಟ ಅಂತ ಮ್ಯಾನೇಜರ್ ಪ್ರಭು ಸಾಗರ್ ಹೇಳಿ ಕಳುಹಿಸಿಬಿಟ್ಟ. ಹಾಗಾಗಿ ನಾವು ಬಸ್ ನಿಲ್ದಾಣದಲ್ಲಿ ಅಲೆದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ನಮಗೆ ನ್ಯಾಯ ಕೊಡಿಸಿ ಎಂದು ಕೂಲಿಕಾರರು ಮಾಧ್ಯಮಗಳ ಮುಂದೆ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಈ ಮಾಹಿತಿ ಆಸ್ಪತ್ರೆ ಮಾಲೀಕರಿಗೆ ತಿಳಿತಾ ಇದ್ದಂತೆ ಮ್ಯಾನೇಜರ್ಗೆ ಹೇಳಿ ಅವರನ್ನ ಕಚೇರಿಗೆ ಕರೆಸಿಕೊಂಡು ಮಾತುಕತೆ ಮಾಡಿ ಸಂಧಾನ ಮಾಡಿಕೊಂಡು ಹಣ ಕೊಟ್ಟು ಕಳುಹಿಸಿದ್ದಾರೆ. ಹಣ ಪಡೆದ ಕಾರ್ಮಿಕರು ಖುಷಿಯಾಗಿ ನಿಮ್ಮ ಸಂಘಟನೆ ಸಹಾಯಕ್ಕೆ ಬರೆದಿದ್ರೆ ಅವರು ಕೊಟ್ಟಷ್ಟೇ ಹಣ ಪಡೆದು ವಾಪಸ್ ಹೋಗಬೇಕಾಗಿತ್ತು, ನಿಮ್ಮ ಉಪಕಾರ ಮರೆಯೋದಿಲ್ಲ ಎಂದು ಎಲ್ಲರೂ ಅವರ ಊರಿಗೆ ವಾಪಸ್ಸಾದ ಸಂಗತಿ ನಡೆದಿದೆ. ಒಟ್ನಲ್ಲಿ ಅರ್ಧಂಬರ್ಧ ಹಣ ಪಡೆದು ಹೊಟ್ಟೆಗೆ ಊಟ ಮಾಡದೆ ವಾಪಸ್ಸಾಗುತ್ತಿದ್ದಂತ ಬಿಜಾಪುರದ ಕೂಲಿ ಕಾರ್ಮಿಕರನ್ನ ಕಚೇರಿಗೆ ಕರೆಸಿ ಊಟ ಕೊಡಿಸಿ ಮಾನವೀಯತೆ ಮೆರೆದ ಕರ್ನಾಟಕ ರಾಜ್ಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕಟ್ಟಡ ಮತ್ತು ಇತರೆ ಕಾರ್ಮಿಕರ ಸಂಘದ ಪದಾಧಿಕಾರಿಗಳ ಉತ್ತಮ ಕಾರ್ಯಕ್ಕೆ ಸಾರ್ವಜನಿಕರಿಂದಲೂ ಶ್ಲಾಘನೆ ವ್ಯಕ್ತವಾಗಿದೆ. ವರದಿ ಮುಬಶೀರ್ ಅಹಮದ್, AB news, Chikkaballapur.
ಈಗ ನೋಡ್ರಿ ಸರ, ನಾವು ಇಲ್ಲಿ ದೊಡ್ಡ ಬಳ್ಳಾಪುರ ಐತ್ರಿ ಮೊದಲು ಏನ್ರಿ. ಇವ್ರಿಗೆ ಆಳುಗಳಿಗೆ ನಾವು ಇಲ್ಲಿ ಕರ್ಸ್ಕೊಂಡ್ವಿ 15 ರೂಪಾಯಿ. ಅಲ್ಲಿ ಹೋದ ಬಳಿಕ ತೋಟದಲ್ಲಿ ಹೋದ ಬಳಿಕ ಏನಂದೆ ನಾವು 15 ರೂಪಾಯಿ ಕೊಡ್ರಿ ಸರ, ಮತ್ತು ನಮ್ಮ ಪಗಾರ ಗಿಟ್ಟಂಗಿಲ್ಲ ಅಂದರು. ಆಯ್ತು, ಎಷ್ಟು ದಿನ ಎಷ್ಟು ಹೊಡಿತೀರಿ ಗಿಡ? ನೋಡ್ರಿ ಸರ, 35 ಆಗ್ಬೋದು ಒಂದಿನ 35 ಅಂತ ಹೇಳೀನಿ ರೀ. ಏನ್ರಿ ಮರುದಿವ್ಸ ಏನಂತಾರ ಗಿಡ ಜಾಸ್ತಿ ಹೊಡ್ಯತ್ತೀವಿ ನಾವು, ಜಾಸ್ತಿ ಹೊಡ್ಯತ್ತೀವಿ ನಾವು. ಬೆಳಗ್ಗೆ 6 ಗಂಟೆಗೆ ಎದ್ದು 6:30 ನಾವು ಬಿಟ್ಟು ಬಿಡ್ತೀವಿ. ನಾವು ಬಿಸಿಲಾಗ ಕುಂಡ್ರಂಗ.
ಸಂಘ.
ಡಾಕ್ಟರ್ ಅಂಬೇಡ್ಕರ್ ಸಂಘದವರು ನಮ್ಮನ್ನ ಕರ್ಕೊಂಬಂದು ನಮಗೆಲ್ಲ ಇದು ಮಾಡಿದರು. ಏನು ಅದಕ್ಕೆ ನಮ್ಮ ಸಂಗಡ ಅಲ್ಲೇ ಪಗಾರ ಒಂದು ಸ್ವಲ್ಪ ಇದು 15 ರೂಪಾಯಿ ಗಿಡ ಮುಗಿಸ್ಕೊಂಡು ಎಲ್ಲ ಸಂಘಟ ಆಗಿತ್ತು. ಅವರ ಸಂಘಟನೆಯವರು ಬಂದು ಇದು ಮಾಡಿದರು. ನಮ್ಮ ಊಟ ತಿಂಡಿ ಎಲ್ಲ ಕೊಟ್ಟು ನಮ್ಮ ಪಗಾರ ವಸೂಲು ಮಾಡಿ ಕೊಟ್ಟು ಇದು ಮಾಡಿ ಕೊಟ್ಟಾರೆ. ಅವ್ರು ಚಹಾ ತಿಂಡಿನೂ ಕೊಟ್ಟಾರೆ. ಅವರೆಲ್ಲ ನಮಗೆ ಇದು ಆಗಿ ಪಗಾರ ಎಲ್ಲ ವಸೂಲು ಮಾಡಿ ಕೊಟ್ಟಾರೆ. ಅವ್ರ ಧನ್ಯವಾದಗಳು ಅಂತ ನಾವು ಕೈ ಮುಗಿದು ಕೇಳ್ತಾರೆ.
ತಮ್ಮ ಹೆಸರು?
ನಮ್ಮ ಹೆಸರು ಶಾಣಪ್ಪ ನಮ್ಮ ಹೆಸರು.